ನಮಸ್ತೆ, ನನ್ನ ಹೆಸರು ವಿಶ್ವಾಸ್ ಅಂತ. ನಾವು ಇದು ಸತತವಾಗಿ 19ನೇ ವಾರ ಬರ್ತಾ ಇರೋದು. 11ನೇ ವಾರ ಕೂಡ ಒಂದ್ಸಲಿ ಇಂಟರ್ವ್ಯೂ ಕೊಟ್ಟಿದ್ದೆ. ಸೊ ಹೀಗೆ 21ನೇ ವಾರದ ಸಂಕಲ್ಪದಲ್ಲಿ ನಮಗೆ ಭಾಳ ಒಳ್ಳೆ ಕಾರ್ಯಗಳು ಆಗ್ತಾ ಬಂದಿದೆ. ಪ್ರೋಗ್ರೆಸ್ನ ಪ್ರತಿ ವಾರ ನೋಡ್ತಾ ಇದ್ದೀವಿ. ಅದೇ ಕಾರಣಕ್ಕಾಗಿ ಎಷ್ಟೇ ಕಷ್ಟ ಆದ್ರೂ ನಾವು ಇಲ್ಲಿ ಬರುವಂಥ ಆನೆಸ್ಟ್ ಎಫರ್ಟ್ನ ಇಲ್ಲಿವರೆಗೂ ಮಾಡ್ತಾ ಇದ್ದೀವಿ, ಇನ್ನು ಮುಂದೆನೂ ಮಾಡ್ತೀವಿ. ಸೊ ರಾಯರು ಶಕ್ತಿ ಹಾಗೆ ಈ ಶಕ್ತಿ ಪೀಠದ ಬಗ್ಗೆ ಹೇಳಬೇಕು ಅಂದರೆ ಹೇಳಲಾಗದು. ಪ್ರತಿ ವಾರ ಅದ್ರ ಶಕ್ತಿ ಏನಿದೆ ಅಂತ ನಮ್ಮ ಕೆಲಸ ಕಾರ್ಯಗಳೆಲ್ಲ ಗೊತ್ತಾಗ್ತಾ ಇದೆ. 99% ನಮ್ಮ ಪ್ರಯತ್ನ ಇರಬೇಕು, 1% ರಾಯರ ಆಶೀರ್ವಾದ ಇರಬೇಕು. ಅದಕ್ಕೋಸ್ಕರ ಎಷ್ಟೇ ಕಷ್ಟ ಆದ್ರೂ ಬರ್ತೀವಿ. ಹಾಗೆ ದೇವರು ಕೂಡ ನಿಮ್ಮನ್ನ ನೋಡ್ತಾನೆ, ಪರೀಕ್ಷೆ ಮಾಡ್ತಾನೆ, ಇವ್ರು ಬರ್ತಾರ ಏನ್ ಮಾಡ್ತಾರೆ ಅಂತ. ಸೊ ನಿಮ್ಮ ಕಷ್ಟನ ಇಲ್ಲಿ ಅರ್ಪಣೆ ಮಾಡೋದ್ರೆ ನಿಮ್ಮ ಪ್ರಯತ್ನಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಈ ವಾರ ಅಲ್ಲ ಅಂದ್ರೂ ಮುಂದಿನ ವಾರ ಸಿಕ್ಕೇ ಸಿಗುತ್ತೆ. ಸೊ ಹಾಗೆ ಇಲ್ಲಿ ಕೊಡೋ ಮಂತ್ರಾಕ್ಷತೆ ಕೂಡ ನೀವು ಅದನ್ನ ಪ್ರಿಸರ್ವ್ ಮಾಡಿಕೊಂಡು ನಿಮ್ಮ ಕೆಲಸ ಕಾರ್ಯಗಳಿಗೆ ಆಗಾಗ ನೀವು ಯೂಸ್ ಮಾಡ್ತಾ ಬಂದ್ರೆ ಅದ್ರದ್ದು ಎಫೆಕ್ಟ್ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಆದ್ರಿಂದ ನಾನು ಎಲ್ಲರೂ ಕೇಳ್ಕೊಳ್ಳೋದು ಏನು ಅಂದ್ರೆ, ಒಂದು ವಾರ, 2 ವಾರ, 3 ವಾರಕ್ಕಿಂತ 9, 16, 21 ನೀವೇನ್ ಸ್ವಲ್ಪ ಸಂಕಲ್ಪ ತೊಟ್ಕೋತೀರ ಅದನ್ನ ನಿಷ್ಠೆಯಿಂದ ಪ್ರತಿ ವಾರ ಬರೋ ಅಂತ ಆನೆಸ್ಟ್ ಎಫರ್ಟ್ನ ನೀವು ಹಾಕಿದ್ರೆ ದೇವ್ರು ಖಂಡಿತ ನಿಮ್ಗೆ ಫಲಾನುಫಲನ ಕೊಟ್ಟೆ ಕೊಡ್ತಾನೆ, ಆಶೀರ್ವಾದ ಮಾಡೇ ಮಾಡ್ತಾನೆ ಅಂತ. ಆಲ್ಮೋಸ್ಟ್ 80% ಈಡೇರಿದೆ, ಇನ್ನು 20% ಇದೆ. ಅದಕ್ಕೆ ಏನಿದೆ ಪ್ರಯತ್ನ ಆಗ್ತಾ ಇದೀವಿ. ಹಾಗೆ ದೇವರ ಆಶೀರ್ವಾದನೂ ಇರಬೇಕು. ಸೊ ಅದಕ್ಕಾಗಿ ನಾವು ಬರ್ತಾ ಇದೀವಿ. ಅನ್ಕೊಂಡಿದ್ದೆಲ್ಲ ಆಗಿದೆ, ಅದಂತೂ ಖಂಡಿತ ನಿಶ್ಚಿತ. ಸೊ ಹಾಗೆ ಎಲ್ಲರೂ ಲೈಫಲ್ಲೂ ಬಾಳಲ್ಲೂ ಆಗಬೇಕು ಅನ್ನೋದು ನನ್ನ ಒಂದು ಬೈಕೆ. 100ಕ್ಕೆ 500% ರಾಯರು ಇದ್ದೇ ಇದ್ದಾರೆ. ಅವರು ನಿಮ್ಮನ್ನ ಪ್ರತಿ ಸಲ ನೋಡ್ತಾ ಇರ್ತಾರೆ, ಇವ್ನು ಎಷ್ಟು ದಿವಸ ಬರ್ತಾರೆ, ಎಷ್ಟು ವಾರ ಬರ್ತಾನೆ, ಕಷ್ಟ ಇದ್ದಾಗ ಬರ್ತಾನ, ಕಷ್ಟ ಇಲ್ಲದೆ ಇದ್ದಾಗೂ ಬರ್ತಾನ ಅಂತ. ಸೊ ಅದನ್ನ ನೀವು ಭಕ್ತಿಯಿಂದ ಅವ್ರಿಗೆ ಅರ್ಪಣೆ ಮಾಡಿದ್ರೆ ನಿಮ್ ಕಷ್ಟನ ಕ್ರಮೇಣವಾಗಿ ತೀರ್ಸೋ ಅಂತ ಎಲ್ಲ ಆಶೀರ್ವಾದನು ದೇವ್ರು ಮಾಡೇ ಮಾಡ್ತಾರೆ. 100ಕ್ಕೆ 100% ನನ್ನ ಲೈಫಲ್ಲಿ ಆಗಿದೆ. ಸೊ ಬೇರೆ ಎಲ್ಲರ ಲೈಫಲ್ಲೂ ಅವ್ರ ಅನುಭವಕ್ಕೆ ಬಂದಾಗ ಅವರು ಹೇಳ್ಕೋಬಹುದು. ಸತತವಾಗಿ ಇದು 19ನೇ ವಾರ, ಮತ್ತೆ ಅದನ್ನ ಹೇಳಕ್ ಇಷ್ಟಪಡ್ತೀನಿ. ಸೊ ಭಕ್ತಾದಿಗಳು ಎಷ್ಟೇ ಕಷ್ಟ ಆದ್ರೂ ನೀವು ಬನ್ನಿ, ಅಥವಾ ನೀವು ಸಂಕಲ್ಪ ತೊಟ್ಟಿರೋ ವಾರಗಳನ್ನ ಈಡೇರಿಸೋ ಅಂತ ಪ್ರಯತ್ನ ಮಾಡಿ. ಎಲ್ಲಾರ್ಗೂ ಕಷ್ಟ ಕಾರ್ಪಣ್ಯಗಳು ಇದ್ದೇ ಇರುತ್ತೆ. ಆದ್ರೆ ಬರೋ ಅಂತ ಮನಸ್ಸು ಮಾಡಿದ್ರೆ ದೇವ್ರು ಯಾವ್ದೋ ಒಂದು ರೂಪದಲ್ಲಿ ಬಂದು ನಿಮ್ಗೆ ಇಲ್ಲಿ ಬರೋ ಹಂಗೆ ಮಾಡ್ಕೋತಾನೆ, ಅದನ್ನ ನಾನು ಹೇಳ್ಬೋದು. ಸೊ ಕಷ್ಟ ಆದ್ರೂ ಮನ್ಸು ಮಾಡಿ ಬರಕ್ಕೆ, ಸೊ ಬಂದೇ ಬರ್ತೀರಾ. ಇಲ್ಲಿ ಹಲವಾರು ಜನ ನಾವು ನೋಡ್ತಾ ಇರ್ಬೋದು, ಪ್ರದಕ್ಷಿಣೆ ಹಾಕುವಾಗನು ಕಾಯಿ ಸಂಕಲ್ಪ ತೊಟ್ಟೆ 52 ಪ್ರದಕ್ಷಿಣೆ ಹಾಕ್ತಾ ಇದ್ದಾರೆ. ಅಥವಾ ನೀವು ಕಾಯಿ ಇಲ್ದೇನೂ ಬಂದು ಮಾಡ್ಬೋದು 11 ಪ್ರದಕ್ಷಿಣೆ. ಕೆಲವರು ಮಂಡಿ ಊರಿ ಪ್ರದಕ್ಷಿಣೆ ಮಾಡ್ತಾ ಇದ್ದಾರೆ. ಸೊ ಅವ್ರ ಕಷ್ಟನ ನಾವು ನೋಡಿದ್ರೆ ಅವರು ಜೀವನದಲ್ಲಿ ಎಷ್ಟು ನೊಂದಿದ್ದಾರೆ, ಬೆಂದಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಸೊ ಸತತ ಪ್ರಯತ್ನ, ನಿಮ್ಮ ಹರಕೆ ಇದ್ರಷ್ಟು ದೇವ್ರು ನಿಮ್ಗೆ ಆಶೀರ್ವಾದ ಮಾಡ್ತಾ ಹೋಗ್ತಾನೆ. ಪ್ರತಿ ವಾರ ನಿಮ್ ಬಾಳು ಏಳಿಗೆ ಆಗ್ತಾನೆ ಹೋಗುತ್ತೆ ಇಲ್ಲಿ ಬಂದ್ರೆ, ಅದಂತೂ ನಾನು ನಿಶ್ಚಿತ, ಖಂಡಿತವಾಗ್ಲೂ ಹೇಳ್ಬೋದು ನನ್ನ ವೈಯಕ್ತಿಕ ಎಕ್ಸ್ಪೀರಿಯನ್ಸ್ ಇದು.
ಹೊನ್ನವ ಮಂತ್ರಾಲಯ ಇದು ನಾನು ಬಂದಾಗಿಂದ ಇಲ್ಲಿವರೆಗೂ ಇದೊಂದು ಶಕ್ತಿ ಪೀಠವಾಗಿ, ಶಕ್ತಿ ಧಾಮವಾಗಿ, ಬೇರೆ ಯಾವುದೇ ಶಕ್ತಿ ಪೀಠಕ್ಕೂ ಕಮ್ಮಿ ಇಲ್ಲದ ರೀತಿಯಲ್ಲಿ ಇದು ಪ್ರಗತಿ ಆಗ್ತಾ ಇದೆ. ಅದಕ್ಕೆ ಇಲ್ಲಿ ಬರೋ ಭಕ್ತಾದಿಗಳೇ ಸಾಕ್ಷಿ. ಅವರ ಜೀವನದಲ್ಲಿ ಏಳಿಗೆ ಕಂಡು ಕಂಡು ಅವರು ಇನ್ನೊಬ್ರಿಗೆ ಮತ್ತೊಬ್ಬರಿಗೆ ಹೇಳಿ ಅವರು ಎಲ್ಲ ಬಂದು ತಮ್ಮ ಕಷ್ಟನ ಇಲ್ಲಿ ಈಡೇರಿಸ್ಕೊಂಡು ದೇವರ ಆಶೀರ್ವಾದ, ರಾಯರ ಆಶೀರ್ವಾದ ಪಡ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರಿಂದ ಈ ಶಕ್ತಿಧಾಮ ಪೀಠ ಮುಂದೆ ಇನ್ನೂ ಬೃಹದಾಕಾರವಾಗಿ ದೊಡ್ಡದ ರೀತಿಯಲ್ಲಿ ಬೆಳೆಯುತ್ತೆ ಅನ್ನೋದು ನನಗೆ ಎಲ್ಲಾ ರೀತಿಯಾದಂತ ಆಶ್ವಾಸನೆ ಇದೆ.